ಒಂದು ತುಂಬ ಒಂದೊಳ್ಳೆ ಪಾಸಿಟಿವ್ ನೋಟ್ ಇವತ್ತು. ಹನುಮ ಜಯಂತಿ ಅಂದರೆ ಹನುಮಂತ ನಂಬಿದವರು, ಆಂಜನೇಯ ನಂಬಿದವರು ಯಾರನ್ನೂ ಕೈ ಬಿಡಲ್ಲ ಅಂತ ಹೇಳ್ತಾರಲ್ಲ, ಹಾಗೆ ಇವತ್ತಿನ ದಿನಾನೇ ಅದೊಂದು ಅದ್ಭುತವಾದಂಥ ಸುದ್ದಿ ನಮಗೆ. ನ್ಯಾಯಾಲಯಕ್ಕೆ ನಾವು ಧನ್ಯವಾದಗಳನ್ನ ಹೇಳ್ತೀವಿ. ಆ್ಯಂಡ್ ಅವ್ರಿಗೆ ಬೇಲ್ ಸಿಕ್ಕಿರೋದಷ್ಟೇ ಅಲ್ಲ, ಆದಷ್ಟು ಬೇಗ ಅವರು ಆರೋಪ ಮುಕ್ತವಾಗಿ ಆಚೆ ಬರಲಿ ಅನ್ನೋದೇ ನಮ್ಮ ಪ್ರೇಯರ್ಸ್ ಇದೆ. ಸೊ ಅದು ಬೇಗ ಆಗಲಿ ಅಂತ ಕೇಳ್ಕೊತೀನಿ.
ಇನ್ನು ಸರ್ ಆರೋಗ್ಯದಲ್ಲಿ ಇನ್ನೂ ಚೇತರಿಸ್ಕೊಂಡಿಲ್ಲ, ಅದ್ರ ಬಗ್ಗೆ ಕೂಡ ಶಸ್ತ್ರಚಿಕಿತ್ಸೆನ ಅಥವಾ ಇನ್ನೂ ಟ್ರೀಟ್ಮೆಂಟ್ ಇದೆ?
ಅದು ನಮ್ಮ ಮೇನ್ ಕನ್ಸರ್ನ್ ಅದಿದೆ. ಎಲ್ಲದಕ್ಕಿಂತ ಮುಖ್ಯವಾಗಿ ಸಾರ್ ಆರೋಗ್ಯ ಚೆನ್ನಾಗಾಗಬೇಕು ಅಂತ. ಯಾಕಂದರೆ ಒಂದು ಕನ್ನಡ ಚಿತ್ರರಂಗದಲ್ಲಿ ಒಂದು 200-300 ಕೋಟಿ ವಹಿವಾಟು ನಡೆಸುವಂಥ ಒಬ್ಬ ನಾಯಕ ನಟ ಅವರು, ಒಂದು ಸ್ಟಾರ್, ಅವರ ನಂಬ್ಕೊಂಡು ಹಲವಾರು ಕುಟುಂಬಗಳು ಕೆಲಸ ನಡೆಯುತ್ತೆ. ಸೊ ಹಾಗಾಗಿ ಚಿತ್ರರಂಗಕ್ಕೆ ಅವ್ರು ಬಹಳನೇ ಮುಖ್ಯವಾಗ್ತಾರೆ. ಸೊ ಅವ್ರ ಹೆಲ್ತು ಅವ್ರ ಅದು ತುಂಬ ಇಂಪಾರ್ಟೆಂಟ್ ಆಗುತ್ತೆ. ಸೊ ಆದಷ್ಟು ಬೇಗ ಅವ್ರು ಗುಣಮುಖರಾಗಲಿ, ಮೊದಲಿನ ಥರನೇ ಅವ್ರು ವಾಪಸ್ ಬರಬೇಕು ಅಂತ ನಮಗೆ.
ಸರ್, ಎಲ್ಲವೂ ಅಂದುಕೊಂಡಂಗಾಗಿದ್ರೆ ಡೆವಿಲ್ ಸಿನಿಮಾ ಈ ಮಂತ್ ರಿಲೀಸ್ ಆಗಬೇಕಾಗಿತ್ತು.
ಹೌದು,
ಆದ್ರೆ ದರ್ಶನ್ ಅವರು ರಿಲೀಸ್ ಆಗಿ ಬಂದಿದ್ದಾರೆ. ಅದೊಂದು ರೀತಿ ಕಾಕತಾಳೀಯ ಅನ್ಸುತ್ತೆ.
ಇಲ್ಲಮ್ಮ, ಅದೇನೋ ಒಂಚೂರು ಈ ಥರದ ಒಂದು ಅಡಚಣೆಗಳಿರುತ್ತೆ, ಬಟ್ ಖಂಡಿತವಾಗ್ಲೂ ಅದೊಂದು ಅದ್ಭುತವಾದ ಚಿತ್ರ ಬೇಗ ಬಂದೇ ಬರುತ್ತೆ.
ದರ್ಶನ್ ಫ್ಯಾನ್ಸ್ ಅವ್ರ ಮನೆ ಮುಂದೆ ಎಲ್ಲ ಸಂಭ್ರಮ ಮಾಡ್ತಿದ್ದಾರೆ. ಜೊತೆಗೆ ಅವ್ರ ಫೋಟೋ ಹಿಡ್ಕೊಂಡು ದೇವ್ರಿಗೆ ಯಾವ ರೀತಿ ಪೂಜೆ ಮಾಡ್ತಾರೆ ಅದೇ ರೀತಿ ಮಾಡ್ತಿರುವಂಥದ್ದು. ಬೇರೆ ಕಡೆ ಎಲ್ಲ ಸಹ ಅದೇ ರೀತಿ ಸಂಭ್ರಮ ಮನೆ ಮಾಡಿದೆ. ಏನ್ ಹೇಳಿ?
ಸೊ ಖುಷಿ ಅಲ್ಲ, ಎಲ್ಲರಿಗೂ ಅದೊಂದು ಖುಷಿ ಇದೆ. ಆ್ಯಂಡ್ ನಾನು ಹಿಂದೆ ನೋಡಿದ್ದೀನಿ, ಇವಾಗಲೂ ಅದು ಹೇಳ್ತೀನಿ, ಅದು ದರ್ಶನ್ ಸರ್ ಪುಣ್ಯನ ಆ ಥರದ ಒಂದು ಅಭಿಮಾನಿ ಬಳಗ ಪಡೆದಿರೋದಕ್ಕೆ ಅಥವಾ ಅಭಿಮಾನಿಗಳ ಪುಣ್ಯನ ಈ ಥರದ ಒಂದು ನಟನ ಪಡೆದಿರೋದಕ್ಕೆ ಅವರಿಬ್ಬರದ್ದು ಒಂದು ಸಂಬಂಧನ ಅಷ್ಟು ಸ್ಟ್ರಾಂಗ್ ಆಗಿದೆ. ಸೊ ಅವ್ರು ಇವಾಗಲ್ಲ ಯಾವತ್ತೂ ದರ್ಶನ್ ಸರ್ ಜೊತೆ ಟ್ರಾವೆಲ್ ಮಾಡಿದ್ದಾರೆ. ಅವ್ರ ಅಭಿಮಾನಿಗಳು ಅಷ್ಟೇ ಪ್ರೀತಿ ತೋರಿಸಿ ಒಂದು ಸ್ಟ್ರೆಂತ್ ಅವ್ರಿಗೆ ಅವರು. ಸೊ ಖಂಡಿತವಾಗ್ಲೂ ಅವ್ರ ಖುಷಿ ಬರ್ತಾ ಇರೋದ್ರಲ್ಲಿ ಏನಾದ್ರು ಆಶ್ಚರ್ಯ ಇಲ್ಲ.
ಇವತ್ತು ಸುಮಾರಷ್ಟು ವಿಷಯಗಳು ಲಿಂಕ್ ಆಗ್ತಿದೆ ಸರ್. ಸ್ಯಾಂಡಲ್ವುಡ್ ಇರ್ಬೋದು, ಟಾಲಿವುಡ್ ಇರ್ಬೋದು. ಈ ಕಡೆ ದರ್ಶನ್ ಸರ್ ರಿಲೀಸ್ ಆದ್ರೆ ಆ ಕಡೆ ಅಲ್ಲು ಅರ್ಜುನ್ ಅವರು ವಿಚಾರಣೆಗಂತ ಫ್ಯಾನ್ಸ್ ಏನಾಯ್ತು, ಅದು ಕಾಲ್ತುಳಿತದಿಂದ ಒಬ್ರು ಸಾವಾಯ್ತು, ಆ ವಿಚಾರಣೆಗಂತ ಜೈಲು ಮೆಟ್ಲೇರಿ ಇರುವಂತದ್ದು. ಆ ಪ್ರಕರಣ ಏನಾದರೂ ನಿಮ್ಗೆ ಗಮನಕ್ಕೆ ಬಂದಿದೆಯಾ?
ನಮಗೆ ನನ್ನ ದರ್ಶನ್ ಸರ್ದು ಅದ್ರ ಬಗ್ಗೆ ಆದರೆ ನನಗೆ ಓಕೆ, ಇನ್ನು ಅಲ್ಲೇನು ನಡೀತಿದೆ ಅವ್ರದ್ದು ಏನದು ಅಷ್ಟು ಗೊತ್ತಿಲ್ಲದ್ರ ಬಗ್ಗೆ ನಾವು ಯಾಕೆ ಮಾತಾಡೋದು?
ಸರ್, ನಿಮಗೆ ಮೊದಲು ಈ ವಿಚಾರ ಗೊತ್ತಾಗಿದ್ದು ಎಲ್ಲಿ ಜಾಮೀನು ಸಿಕ್ತು?
ಈಗ ನನಗೆ ಈಗಲೇ ಒಂದು ಇದು ಬರಬೇಕು, ಒಂದು ಬರ್ಬೇಕಾದ್ರೆ ನನಗೆ ಗೊತ್ತಾಯ್ತು. ಫೋನ್ ಕಾಲ್ಗಳು ಬರೋಕ್ಕೆ ಶುರು ಆದಾಗ ಗೊತ್ತಾಯ್ತು ನನಗೆ. ಯಾಕಂದ್ರೆ ನಾನು ಟ್ರಾವೆಲ್ ಮಾಡ್ತಿದ್ನಲ್ಲ, ನಾನು ಟಿವಿ ನೋಡೋಕ್ಕಾಗಿರಲಿಲ್ಲ. ಸೊ ಫೋನ್ ಕಾಲ್ಸ್ ಬರ್ಬೇಕಾದ್ರೆ ಒಂದು ಗೊತ್ತಾಗಿತ್ತು ನನಗೆ. ಆ್ಯಂಡ್ ಒಂದು ಖುಷಿನಲ್ಲೇ ಅದೇ ಹೇಳಿದ್ನಲ್ಲ, ಬರ್ತಾನೆ ಒಂದು ಒಳ್ಳೆ ಖುಷಿನಲ್ಲೇ ಬಂದೆ ನಾನು.
ನಿಮ್ಮ ಫ್ರೆಂಡ್ಸ್ ಬಳಗದವರು ಅಂತ ಇರ್ತಾರೆ, ಕಾಲ್ ಮಾಡಿ ಮಾತಾಡ್ಕೊಳೋದು ಏನಾದ್ರು?
ಏನಿಲ್ಲ, ನೀವು ಬಂದ ತಕ್ಷಣ ಇಲ್ಲೇ ಇದ್ದೀನಿ, ನಿಮ್ಮ ಮುಂದೆ ನಿಂತಿದ್ದೀನಿ, ಈಗ ಹೋಗ್ತಾ ಮಾತಾಡ್ಕೊಂಡು ಹೋಗ್ತೀನಿ ಅಷ್ಟೇ.
ಹಾಗೆ ಸರ್, ಈಗಾಗಲೇ ಸರ್ ಚಿತ್ರ ನವಗ್ರಹ ಇದು ತುಂಬಾ ವರ್ಷಗಳ ಹಿಂದೆ ತೆಗೆದಿರುವಂಥದ್ದು, ಇತ್ತೀಚೆಗೆ ತೆರೆ ಕಂಡಾಗ್ಲೂ ಕೂಡ ಅದು ಸಾಕಷ್ಟು ಸಕ್ಸಸ್ ಅನ್ನ ಅನ್ವಯಿಸಿತ್ತು, ಅಂದ್ರೆ ಹೌಸ್ಫುಲ್ ಆಗಿತ್ತು. ಈಗ ಮತ್ತೆ ಸರ್ ಏನು ಬೇಲ್ ಮೂಲಕ ಹೊರಗಡೆ ಬಂದಿದ್ದಾರೆ, ಅವ್ರದ್ದು ಚಿತ್ರೀಕರಣ ಅರ್ಧ ಆಗಿದೆ ಡೆವಿಲು, ಇನ್ನ ಏನು ಮುಂದುವರಿಸ್ತಾರಾ ಅಥವಾ ಅವರ ಆರೋಗ್ಯದ ಕಡೆ ಮೊದಲು ಗಮನ?
ಗೊತ್ತಿಲ್ವಲ್ಲ ಅಯ್ಯೋ, ಅದು ಫಸ್ಟ್ ಆರೋಗ್ಯನಲ್ಲ ಇವಾಗ ಅದು ಏನಂತ ಯಾರಿಗೂ ನಮಗೂ ಇನ್ನೂ ಗೊತ್ತಿಲ್ಲ. ಸರ್ ಹಾಸ್ಪಿಟ್ಲ್ ಫಸ್ಟ್ ಅಲ್ಲಿಂದ ಅವರು ಗುಣಮುಖರಾಗಿ ಆಚೆ ಬರಬೇಕು, ಆಮೇಲೆ ಮಿಕ್ಕಿದ್ದೆಲ್ಲ. ಸೊ ಫಸ್ಟ್ ಅವರು ಅವ್ರ ಹೆಲ್ತ್ ವೈಸ್ ಅವರು ಸರಿ ಆಗಬೇಕು ಫಸ್ಟ್ ಅಷ್ಟೇ.
ದರ್ಶನ್ ಅವರ ಆರೋಗ್ಯ ಸುಧಾರಿಸಲಿ, ಹೊರಗೆ ಬರ್ಲಿ ಅಂತ ಹರಕೆ ಹೊತ್ತಿದ್ರು ಸುಮಾರು ಜನ ಫ್ಯಾನ್ಸ್ ಇರ್ಬೋದು, ಕುಟುಂಬಸ್ಥರೇ ಇರ್ಬೋದು. ನೀವೇನಾದ್ರೂ ಆ ರೀತಿ
ಹರಕೆಗಳನ್ನ ಹೇಳ್ಕೊಬಾರ್ದು ಅಂತ ಯಾವಾಗಲೂ. ಸೊ ಹಾಗಾಗಿ ಅದು ಎಷ್ಟೋ ಜನರ ಪ್ರೇಯರ್ಸ್ ಇದೆ, ಎಲ್ಲ ಪ್ರೇಯರ್ಸು, ಒಬ್ಬರು ಇಬ್ಬರು ಅಂತಲ್ಲ, ಎಷ್ಟು ಕೋಟ್ಯಾಂತರ ಜನರ ಪ್ರೇಯರ್ಸ್ ಇದೆ. ಅದಕ್ಕೆ ಈ ಥರ ಈ ದಿನ ಒಂದು ಆ ಥರ ಸುದ್ದಿ ಸಿಕ್ಕಿದೆ ನಮಗೆ. ಸೊ ಅದೇ ಅವರ ಹೆಲ್ತ್ ಚೆನ್ನಾಗಿ ಬೇಗ ಬರಲಿ ಅಂತ ಹೇಳಿ.
ಯಾರೇ ಸಿಚುವೇಶನ್.